ಹೆಗ್ಗಡದೇವನಕೋಟೆ ತಾಲೂಕು ಪ್ರತಿ ವರ್ಷದಂತೆ ಈ ವರ್ಷವೂ ತಾಯಿ ಚಾಮುಂಡೇಶ್ವರಿ ಹಬ್ಬವನ್ನು ಗೊಂದಳಿ ಸಮಾಜದ ವತಿಯಿಂದ 3 ದಿನ ನಡೆಯುವ ಹಬ್ಬದ ಆಚರಣೆ. ಯರಹಳ್ಳಿ ಹ್ಯಾಂಡ್ ಪೋಸ್ಟ್ ಗ್ರಾಮದಲ್ಲಿ ವಾದ್ಯ, ಕೇರಳದ ಪ್ರಸಿದ್ಧ ಚೆಂಡೆ ಗೊಂಬೆಗಳು ಕುಣಿತ ಇತ್ಯಾದಿ ಬೆಳ್ಳಿರಥ ಮೂಲಕ ಮೆರವಣಿಗೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯರು ಮತ್ತು ಮಕ್ಕಳು ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಕಾಂಗ್ರೆಸ್ ಮುಖಂಡರಾದ ನರಸಿಂಹಮೂರ್ತಿ, ಪುರಸಭೆ ಸದಸ್ಯರಾದ ಪ್ರೇಮ್ ಸಾಗರ್, ಗಣೇಶ್ ರಾವ್, ರಮೇಶ್ ರಾವ್, ವಿನೋದ್ ಭೋರತ್, ರವಿರಾವ್, ಗಣೇಶ್ ಭೋರತ್, ಶ್ಯಾಮುರಾವ್, ರಾಜೇಶ್ ನಾಗಮಂಗಲ, ಮಂಜು ಹುಲ್ಲಳ್ಳಿ, ಗಜೇಂದ್ರ ಪಾಪಣ್ಣ, ಅಶೋಕ್ ರಾವ್, ಮೋಹನ್ ರಾವ್ ಹಾಗೂ ಗ್ರಾಮದ ಮುಖಂಡರು ಇತರರು ಹಾಜರಿದ್ದರು. ವರದಿ HD ಕೋಟೆ ವಿನೋದ್.
ಬರುವ ಛತ್ರಿ.